ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ಬೆಳ್ಳುಳ್ಳಿ ಗೊಜ್ಜು ಬೆಳ್ಳುಳ್ಳಿ ಗೊಜ್ಜು ಮಾಡಲಿಕ್ಕೆ ನೋಡಿ, ಒಂದು ಸುಮಾರು ಒಂದು ಮೂರು ನಾಲ್ಕು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಮತ್ತು ಅದಕ್ಕೆ ಒಗ್ಗರಣೆಗೆ ಬೇಕಾಗಿರೋದು ಜೀರಿಗೆ, ಸಾಸಿವೆ, ಎಣ್ಣೆ ತೊಗೊಂಡಿದ್ದೀನಿ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಹುಣಸೆಹಣ್ಣು ಹುಣಿ ಹಾಕ್ಕೊಂಡಿದ್ದೀನಿ. ಕಿಚ್ಕೋಬೇಕು ಅದನ್ನು. ಅದನ್ನು ರೆಡಿ ಮಾಡಿಕೊಂಡು ಒಗ್ಗರಣೆಗೆ ಹಾಕುವ. ಹ್ಞೂ ಒಲೆ ಹಚ್ಕೊಳ್ಳುವ, ಬಾಣಲಿಕಾಯಿ ಈಗ ಎಣ್ಣೆ ಹಾಕೊಳ್ಳುವ. ಸ್ವಲ್ಪ ಜಾಸ್ತಿನೇ ಇರಲಿ ಎಣ್ಣೆ ಇದಕ್ಕೆ, ಏಕೆಂದರೆ ಕೆಡಲ್ಲ, ಅದು ಎಣ್ಣೆಲೇ ಬೇಯಬೇಕಲ್ವ, ಅದರಿಂದ. ಎಣ್ಣೆ ಕಾಯಿಲಿ. ಆಗಿನ ಕಾಲದಲ್ಲಿ ಜಾಸ್ತಿ ಮಾಡೋರು ಬೆಳ್ಳುಳ್ಳಿ ಬಜ್ಜಿ ಅಂತ. ಅರ್ಜೆಂಟಾಗಿ ಬೇಕು ಅಂದರೆ ಮಾಡ್ಕೊಳ್ಳೋದು, ಅದರಿಂದ ಚೆನ್ನಾಗಿರುತ್ತೆ ಊಟ ಮಾಡಲಿಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಕಾಯಿಲಿ. ನಮ್ಮಮ್ಮ ಕಾಲದಲ್ಲಿ ಆವಾಗ ಬಾಣತಿಗೆ ಅಂತ ಮಾಡೋರು, ಬೆಳ್ಳುಳ್ಳಿ ಜಾಸ್ತಿ ಹಾಕಿ. ಸ್ವಲ್ಪ ಸಾಸಿವೆ ಹಾಕು, ಒಂದು ಸ್ಪೂನ್ ಸಾಸಿವೆ ಹಾಕ್ಕೊಂಡಿದ್ದೀನಿ, ಸಿಡಿಲಿ ಸಾಸಿವೆ, ಜೀರಿಗೆ ಹಾಕೋಣ. ಸ್ವಲ್ಪ ಕೆಂಪಗಾಗಬೇಕು. ಬೆಳ್ಳುಳ್ಳಿ ಸ್ವಲ್ಪ ಲೈಟಾಗಿ ಜಜ್ಜಿಟ್ಕೊಂಡಿದ್ದೀನಿ. ಹಾಗೆ ಉಂಡೆ ಉಂಡೆ ಹಾಕಿದ್ರೆ ಪಟ ಪಟ ಅಂತ ಸಿಡಿದು ಬಿಡುತ್ತೆ. ಹಾಗಾಗಿ ಉಂಡೆ ಹಾಕಬಾರ್ದು, ಸ್ವಲ್ಪ ಜಜ್ಕೋಬೇಕು. ಈಗ ಒಣಮೆಣ್ಸಿನ್ಕಾಯಿ ಹಾಕೊಳ್ಳೋಣ. ಅದು ಚೆನ್ನಾಗಿ ಕೆಂಪಗಾಗಬೇಕು. ಸ್ವಲ್ಪ ಕರಿಬೇವು ಸಿಡಿತಿದ್ರೇ ಸ್ಮೆಲ್ ಬರುತ್ತೆ.
ಉರಿಲಿ ಉರಿಲಿ ಚೆನ್ನಾಗಿ ಆಗಬೇಕು, ಇನ್ನು ಹಿಂಗಾಗಬೇಕು. ಹ್ಞೂ ಸ್ವಲ್ಪ ಹಾಕಬೇಕು. ಇದಕ್ಕೆ ಸ್ವಲ್ಪ ಖಾರ ಪುಡಿ, ಅಂದರೆ ಒಂದು ಒಂದೂವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಖಾರ ಪುಡಿ ಇದ್ದರೆ ಚೆಂದ. ಅದು ಸ್ವಲ್ಪ ಸ್ವಲ್ಪ ಇದಾಗಲಿ ಚೆನ್ನಾಗಿ ಒಂದು ಐದು ನಿಮಿಷ. ಈ ಥರ ಆಗಬೇಕು. ಸ್ವಲ್ಪ ಉಪ್ಪು. ಹ್ಞೂ ಸ್ಮೆಲ್ ಬರ್ತಾಯಿದೆ, ಹಿಂಗೆ ಬರಬೇಕು. ಹುಣಸೆ ಹುಳಿ, ಹುಣಸೆ ಹಣ್ಣು ಹಾಕಿದ್ದೀನಿ. ಕುದಿಬೇಕದು. ಸ್ವಲ್ಪ ಇದಕ್ಕೆ ಅರಿಶಿನ ಪುಡಿ, ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಬೆಂದು ಗಟ್ಟಿ ಆಗಬೇಕು, ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿನೇ ಇರೋದ್ರಿಂದ ತಿನ್ಲಿಕ್ಕೆ ಚೆನ್ನಾಗಿರ್ತದೆ. ಬಾಣ್ತಿದ್ದೀರು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ, ಊಟ ಮಾಡ್ಬೋದು. ಬಾಣ್ತಿದ್ದೀರಿಗೆ ತುಂಬ ಒಳ್ಳೆಯದಿದು, ಏಕೆಂದರೆ ಬೆಳ್ಳುಳ್ಳಿ ಹಾಕಿರ್ತೀವಲ್ಲ ಅದರಿಂದ. ಸ್ವಲ್ಪ ಖಾರ ಪುಡಿ, ಮನೆ ಖಾರ ಪುಡಿ ಹಾಕ್ಕೊಂಡಿದ್ದೀನಿ ನಾನು. ಇದು ಬೆಳ್ಳುಳ್ಳಿ ಬಜ್ಜಿ ಇದ್ರ ಹೆಸರು, ನಮ್ಮಮ್ಮ ಮಾಡ್ತಾಯಿದ್ರು. ಬೆಳ್ಳುಳ್ಳಿ ಹಾಕೋದ್ರಿಂದ ಬೆಳ್ಳುಳ್ಳಿ ಬಜ್ಜಿ ಅಂತಾರೆ. ಅದು ಸ್ವಲ್ಪ ಹೊತ್ತು ಬೇಯಲಿ, ಮುಚ್ಚಿಬಿಡೋಣ.
ಸ್ವಲ್ಪ ಹೊತ್ತು ಬೇಯಬೇಕು. ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು. ಇದರಲ್ಲಿ ಬೇಕು ಬೇಕು ಬೇಕಾದ ಥರ ಮಾಡ್ಬೋದು. ಹುಣಸೆಯಿಂದ ಬೆಳ್ಳುಳ್ಳಿಯಿಂದ ಬೇರೆ ಬೇರೆ ಗೊಜ್ಜುಗಳು ಮಾಡ್ಬೋದು. ನಾನಿವತ್ತು ಬೆಳ್ಳುಳ್ಳಿ ಬಜ್ಜಿಗೆ ಈ ಥರ ನಮ್ಮ ಮನೆಯಲ್ಲಿ ನಮ್ಮಮ್ಮ ಮಾಡ್ತಿದ್ರಲ್ಲ ಆ ಸ್ಟೈಲಲ್ಲಿ ಮಾಡಿದ್ದೀನಿ ನಾನಿವತ್ತು. ಅದು ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು ಬೆಂದು. ಅದನ್ನು ಇನ್ನೊಂದು ಸಲ ಮುಚ್ಚಿಬಿಡೋಣ ನೋಡಲಿಕ್ಕೆ ಅಂತ ಮಾಡಿದೆ. ಹಾಂ ನೋಡಿ, ಈ ಥರ ಎಣ್ಣೆ ಬಿಟ್ಕೋಬೇಕು. ಈ ಥರ ಎಣ್ಣೆ ಬಿಟ್ಕೊಂಡ್ರೆ ಚೆನ್ನಾಗಾಗಿದೆ ಅಂತ. ಯಾಕೆ ಅಂದರೆ ಈ ಥರ ಎಣ್ಣೆ ಬಿಟ್ಕೊಂಡ್ರೆ ಕೆಡಲ್ಲ, ಒಂದು ವಾರ ಮುಡುಗಿದ್ರು ಕೆಡಲ್ಲ, ಹದಿನೈದು ದಿವಸ ಬೇಕಾದರೂ ಮುಡ್ಕೋಬೋದು. ಫ್ರಿಜ್ಜಲ್ಲಿ ಮಡಗಲಿಲ್ಲ ಅಂದರೆ ಹೊರಗಡೆನೂ ಇಟ್ಕೋಬೋದು, ಒಂದು ಗಾಜಿನ ಬಟ್ಲಿಗೆ ಹಾಕೊಂಡು ಇಟ್ಕೊಂಡ್ರು ಚೆನ್ನಾಗಿರುತ್ತೆ. ಅದಿಲ್ಲ ಅಂದರೆ ಜಾಡಿಗಾದರೂ ಇಟ್ಕೋಬೋದು, ಚೆನ್ನಾಗಿರುತ್ತೆ, ಊಟ ಮಾಡ್ಬೋದು. ಈಗಿನ ಕಾಲದಲ್ಲಿ ಎಲ್ಲಿತ್ತು ಅವಾಗೆಲ್ಲ ಫ್ರಿಜ್ಜು ವಾಷಿಂಗ್ ಮಿಷಿನೆಲ್ಲ ಇರ್ತಿತ್ತಾ? ಇಲ್ಲ ತಾನೆ. ಹಾಗೆಲ್ಲ ಹಾಗೆ ಮಾಡ್ಕೋತಿದ್ರು ನಮ್ಮಮ್ಮವರು. ಈಗಿನ ಕಾಲದಲ್ಲಿ ಎಲ್ಲ ಎಲ್ಲ ಬಂದ್ಬಿಟ್ಟಿದೆಯಲ್ಲ, ಅದರಿಂದ ನೋಡಿ ಈ ಥರ ಎಣ್ಣೆ ಬಿಟ್ಕೊಂಡ್ರೆ ಕರೆಕ್ಟಾಗಿ ಪರ್ಫೆಕ್ಟಾಗಿದೆ ಅಂತ ನೋಡಿ. ಈ ಥರ ಬಿಸಿ ಅನ್ನ ರೆಡಿಯಾಗಿದೆ, ಊಟ ಮಾಡಬೇಕು. ತುಂಬ ದಿವಸ ಆಗಿತ್ತು ನಾನು ಇದನ್ನೆಲ್ಲ ಮಾಡೇ ಇರಲಿಲ್ಲ. ಆಸೆ ಆದರೆ ಗೊಜ್ಜು ಗಿಜ್ಜು ಮಾಡ್ಕೋತಿದ್ದೆ, ಅದಕ್ಕೆ ಇವತ್ತು ಬೆಳ್ಳುಳ್ಳಿ ಗೊಜ್ಜು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಆಸೆ ಆಯಿತು, ಬೆಳ್ಳುಳ್ಳಿ ಗೊಜ್ಜು ಮಾಡ್ಕೊಂಡಿದ್ದೀನಿ. ಇದು ಸುಮಾರು ಒಂದು ಐದಾರು ಜನ ಊಟ ಮಾಡ್ಬೋದು. ನಾನೊಂದು ಐದು ಬೆಳ್ಳುಳ್ಳಿ ತೊಗೊಂಡಿದ್ದಲ್ಲ, ಬೆಳ್ಳುಳ್ಳಿಯಿಂದ ಸಾಕು, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು ಗೊಜ್ಜು ರೈಸ್ ಜೊತೆಗೆ. ಇದು ಮುಗೀತು, ಆಫ್ ಮಾಡಿಬಿಡೋಣ. ಅನ್ನ ಈಗ ನಾವು ಬೆಳ್ಳುಳ್ಳಿ ಗೊಜ್ಜು. ಹ್ಞೂ ಹ್ಞೂ ಆಹಾ, ಚೆನ್ನಾಗೈತೆ, ತುಂಬ ಚೆನ್ನಾಗೈತೆ. ನೀವು ಮನೇಲಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಬೇಗ ಮಾಡ್ಕೊಬೋದು, ಒಂದು ಹತ್ತು ಹದಿನೈದು ನಿಮಿಷ ಆಗ ಹತ್ತು ನಿಮಿಷ ಬೇಕೇ ಬೇಕು, ಹತ್ತು ನಿಮಿಷ ಆಗುತ್ತೆ, ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನಿವಾಗ ಊಟ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ, thank you. ದಯವಿಟ್ಟು ವಿಡಿಯೋನ ಯಾರೂ ಸ್ಕಿಪ್ ಮಾಡಬೇಡಿ, ನೋಡಿ ಕೊನೆ ತನಕ. Okay, thank you.